ಸಂಸಾರ...ಒಲವು ಗೆಲುವು. ಸಾಕು ನಿನ್ನ ಭಾಷಣ ಸುಹಾಸ್. ಇದು ನಿನ್ನ ಅಮ್ಮನ ಮನೆ ಪ್ರಿಯ. ಜೋರಾಗಿ ಕೂಗಾಡಿ ನನ್ನ ಮರ್ಯಾದೆ ತೆಗಿಬೇಡ. ನಾನೇನು ನೀನು ಸಾಕಿದ ನಾಯಿಯಲ್ಲ ಸುಹಾಸ್, ನೀನು ಹೇಳಿದ್ದನ್ನೆಲ್ಲ ಕೇಳೋಕೆ, ನಿನ್ನ ಆಜ್ಞೆಯನ್ನು ಪಾಲಿಸೋಕೆ. ನೀನು ಹೇಳಿದ್ದು ತಪ್ಪು ಎಂದು ನನಗೆ ಅನ್ನಿಸಿದರೆ ಎಲ್ಲಿದ್ದರೂ ನಾನು ಹೇಳೇ ಹೇಳ್ತೀನಿ. ಇವಾಗ ನಾನು ಏನು ಹೇಳಿದೆ ಪ್ರಿಯಾ, ನೀನು ಇಷ್ಟೊಂದು ರಂಪ ಮಾಡೋದಿಕ್ಕೆ? ಮತ್ತೆ ಇರೋ ಕೆಲಸ ಬಿಡು ಅಂದರೆ ಯಾರು ಕೇಳ್ತಾರೆ? ನಿಂಗೇನು ಗೊತ್ತು, ಪ್ರತಿ ವರ್ಷ ಹಗಲು ರಾತ್ರಿ ಓದಿ ರ್ಯಾಂಕ್ ಬಂದಿದ್ದೇನೆ. ಅಷ್ಟೊಂದು ಕಷ್ಟಪಟ್ಟಿದ್ದಕ್ಕೆ ನನಗೆ ಈ ಕೆಲಸ ಸಿಕ್ಕಿದೆ. ನೀನು ಹೇಳ್ತಿದ್ದೀಯಾ ಅಂತ ನಾನು ಕೆಲಸ ಬಿಡಬೇಕಾ? ನನ್ನ ಮಾತನ್ನು ಅರ್ಥ ಮಾಡಿಕೊ ಪ್ರಿಯಾ. ಆಗಲ್ಲ ಸುಹಾಸ್, ನೀನು ಏನೇ ಹೇಳಿದ್ರೂ ನಾನು ಕೇಳಲ್ಲ. ಆರು ತಿಂಗಳ ಇಬ್ಬರು ಮಕ್ಕಳನ್ನು ಮನೆ ಕೆಲಸದವರ ಹತ್ತಿರ ಬಿಟ್ಟು ನೀನು ಕೆಲಸಕ್ಕೆ ಹೋಗ್ಬೇಕಾ ಪ್ರಿಯಾ? ಈ ಪ್ರಪಂಚದಲ್ಲಿ ಮಕ್ಕಳಾದ ಮೇಲೆ ಯಾರು ದುಡಿಯಲ್ವಾ, ಕೆಲಸಕ್ಕೆ ಹೋಗಲ್ವಾ? ಕೂಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳನ್ನು ನೋಡು ಸುಹಾಸ್. ಬಾಣಂತಿಯ ಆರೈಕೆ ಇಲ್ಲದೇ ಇದ್ರೂ ಇಪ್ಪತ್ತು ದಿನದಲ್ಲಿ ಎದ್ದು ಮನೆಯಲ್ಲಿ ಅಡುಗೆ ಕೆಲಸ ಮಾಡಿ ಮಕ್ಕಳನ್ನು ಎತ್ತುಕೊಂಡು ಕೂಲಿ ಕೆಲಸಕ್ಕೆ ಹೋಗ್ತಾರೆ ಗೊತ್ತಾ? ಕಾಡಿನಲ್ಲಿರುವ ಗಿಡ ಮರಗಳಿಗೆ ಮಳೆಗಾಲದಲ್ಲಿ ಮಳೆ ಬಂದರೆ ಮಾತ್ರ ನೀರು, ಅವುಗಳಿಗೆ ಬೇಸಿಗೆಯಲ್ಲಿ ನೀರು ಹಾಕದೇ ಇದ್ರೂ ಅವು ಜೀವಂತವಾಗಿರುತ್ತೆ. ಜೊತೆಗೆ ಹಣ್ಣು ಹಂಪಲು ಹೂ ಕೊಡುತ್ತೆ. ಅದೇ ಥರ ಕೂಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳ ದೇಹ ಪ್ರವೃತ್ತಿ. ದುಡಿತದ ಜೀವನ ಶೈಲಿಯಿಂದ ಅವರ ಬದುಕಿಗೆ ಅವರು ಹೊಗ್ಗಿ ಹೋಗಿದ್ದಾರೆ ಕಣೆ. ನಿನ್ನ ಹಾಗೆ ನಾಜೂಕಿನ ಜೀವನ ಅಲ್ಲ ಅವರದ್ದು. ಮನೆ ಕೆಲಸ ಮಗು ಅಂತ ನೀನು ಒದ್ದಾಡೋದು ಬೇಡ ಕಣೆ. ಮಕ್ಕಳು ಸ್ಕೂಲಿಗೆ ಹೋಗುವಷ್ಟಾದರೂ ದೊಡ್ಡವರಾಗಲಿ, ಆಮೇಲೆ ನೀನು ಬೇಕಾದರೆ ಕೆಲಸಕ್ಕೆ ಹೋಗು. ನೋಡು ಪ್ರಿಯಾ, ನನಗೆ ಬೇಕಾದಷ್ಟು ಆಸ್ತಿ ಇದೆ. ನಮ್ಮ ಅಪ್ಪ ಅಮ್ಮನಿಗೆ ನಾನೊಬ್ಬನೇ ಮಗ. ಅವರಿಗೆ ಬೇಕಾದಷ್ಟನ್ನು ಇಟ್ಟುಕೊಂಡು ಉಳಿದ ಎಲ್ಲ ಆಸ್ತಿ ಈಗಾಗಲೇ ನನಗೆ ಬರೆದು ಕೊಟ್ಟಿದ್ದಾರೆ. ಜೊತೆಗೆ ನನಗೆ ಬರೋ ಸಂಬಳದಿಂದ ಆರಾಮಾಗಿ ದಿನ ಹೋಗುತ್ತೆ. ನೀನು ದುಡಿದು ನನ್ನನ್ನಾಗಲಿ ಮಕ್ಕಳನ್ನಾಗಲಿ ಸಾಕ್ಬೇಕಂತ ಏನೂ ಇಲ್ಲ. ನೀನು ಕೆಲಸ ಬಿಟ್ಟರೆ ಒಂದು ಮನೆ ಉಳಿಸಿದ ಪುಣ್ಯ ಸಿಗುತ್ತೆ ಕಣೆ ನಿನಗೆ. ನೋಡು ಸುಹಾಸ್, ನಾನು ಕೆಲಸ ಬಿಟ್ಟರೆ ಒಂದು ಮನೆ ಉಳಿಸಿದ ಪುಣ್ಯ ಸಿಗುತ್ತೆ. ಅದೇ ಕೆಲಸಕ್ಕೆ ಹೋದರೆ ಎರಡು ಮನೆ ಉಳಿಸಿದ ಪುಣ್ಯ ಸಿಗುತ್ತೆ ಗೊತ್ತಾ? ಅಡುಗೆ ಮತ್ತೆ ಮನೆ ಕೆಲಸಕ್ಕೊಬ್ಬರನ್ನು, ಮಕ್ಕಳನ್ನು ನೋಡಿಕೊಳ್ಳೋದಕ್ಕೊಬ್ಬರನ್ನು ಈಗಾಗಲೇ ಬುಕ್ ಮಾಡಿದ್ದೀನಿ ನಾನು. ಪಾಪ, ಅವರ ಜೀವನಕ್ಕೂ ಆಧಾರವಾಗುತ್ತೆ. ನಾನು ಕೆಲಸಕ್ಕೆ ಸೇರಿ ಇನ್ನೂ ಒಂದು ವರ್ಷ ಆಗಲಿಲ್ಲ. ನನಗೆ ಕೆಲಸದ ಅನುಭವ ಬೇಕಂತ ಮದುವೆಯಾಗಿ ಐದು ವರ್ಷವಾದರೂ ಮಕ್ಕಳು ಬೇಡಂತ ಹೇಳಿದೆ. ನಿನ್ನ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರೋದು ಬೇಡಂತ ನೀನು ಹೇಳಿದ ಹಾಗೆ ಐದು ವರ್ಷ ಸುಮ್ಮನಾದೆ. ಜನ್ರೇಷನ್ ಗ್ಯಾಪ್ ಇದೆ. ಅತ್ತೆ ಮಾವನ ಜೊತೆಗೆ ಮಾತಾಡೋಕ್ಕೆ, ಅವರ ಜೊತೆಯಲ್ಲಿ ಇರುವುದಕ್ಕಾಗಲ್ಲ. ಬೇರೆ ಮನೆ ಮಾಡೆಂದು ಹಠ ಮಾಡಿದೆ. ಅದಕ್ಕೂ ಸರಿಯೆಂದು ಒಪ್ಪಿ ಬೇರೆ ಮನೆ ಮಾಡಿದೆ. ನಿನ್ನ ಮೇಲೆ ಪ್ರಾಣ ಇಟ್ಕೊಂಡಿದ್ದೇನೆಂದು ಎಲ್ಲದಕ್ಕೂ ತಲೆ ಆಡಿಸಿಕೊಂಡು ಇರೋದಕ್ಕಾಗಲ್ಲ ಪ್ರಿಯಾ. ಪ್ಲೀಸ್ ಹಠ ಮಾಡಬೇಡ, ಒಪ್ಪಿಕೋ ಸುಹಾಸ್. ನನಗೆ ನಿನ್ನ ಹಣ ಬೇಕಾಗಿಲ್ಲ ಪ್ರಿಯಾ. ನನ್ನ ಹತ್ತಿರ ಹಣ ಕೇಳೋದಕ್ಕೆ ಸಂಕೋಚ ಆದರೆ, ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದ ಹಾಗೆ ಅನ್ನಿಸಿದರೆ ಮನೆಯಲ್ಲಿದ್ದು ಟ್ಯೂಷನ್ ಕೊಡು. ಅದು ಆಗಲ್ಲೆಂದರೆ ನೀನು ಓದಿದ್ದೀಯಾ, ಆನ್ಲೈನ್ ಕೋಚಿಂಗ್ ಕ್ಲಾಸ್ ಮಾಡು. ನಾನು ಹೇಳುವಷ್ಟು ಹೇಳಿದ್ದೇನೆ, ಇನ್ನು ನಿನ್ನ ಇಷ್ಟ ಪ್ರಿಯಾ. ಅಂದರೆ ನಿನ್ನ ಪ್ರಕಾರ ನಾನು ಕೆಲಸಕ್ಕೆ ಹೋಗಬಾರ್ದು ಅಲ್ವಾ? ಏನಾಗ್ತಿದೆ ಮಗಳೇ, ಇಬ್ಬರು ಆಗ್ಲಿಂದ ಜಗಳ ಆಡ್ತಿದ್ದೀರಾ? ನೀವಿಬ್ಬರು ಕೂಗಾಡ್ತಾ ಇರೋದು ಅಂಗಳದವರೆಗೂ ಕೇಳಿಸ್ತಾ ಇದೆ ಗೊತ್ತಾ?
ನಿಮ್ಮ ಗಲಾಟೆಗೆ ಮಕ್ಕಳಿಬ್ಬರು ಎದ್ದಿದ್ದಾರೆ. ಈ ಕೆಲಸ ಸಿಗೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೇನೆ ಅಂತ ನಿನಗೆ ಗೊತ್ತಲ್ವಾ ಮಮ್ಮಿ? ಇವನು ಹೇಳ್ತಾನಂತ ನಾನು ಕೆಲಸ ಬಿಡೋದಕ್ಕಾಗಲ್ಲ ಮಮ್ಮಿ, ನೀನೇ ಅವನಿಗೆ ಹೇಳು. ಅವತ್ತು ನಿಮ್ಮ ಅಪ್ಪ ಅಮ್ಮನ ಜೊತೆಲಿ ಹೊಂದಿಕೊಳ್ಳೋಕ್ಕಾಗಲ್ಲ, ಅವರಿಗೆ ಲೋಕಜ್ಞಾನ ಸ್ವಲ್ಪನೂ ಇಲ್ಲ ಅಂತ ಅಮ್ಮನಿಗೆ ಕೇಳಿಸುವ ಹಾಗೆ ಹೇಳಿದಳು ಅತ್ತೆ. ಇವಳಿಗೆ ಅಮ್ಮನ ಬಗ್ಗೆ ಏನು ಗೊತ್ತಿದೆ ಅತ್ತೆ? ನಮ್ಮ ಅಮ್ಮ ಕಾಲೇಜಿನಲ್ಲಿ ಗೋಲ್ಡ್ ಮೆಡಲ್ ಪಡೆದು ಇಪ್ಪತ್ತೈದು ವರ್ಷ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನನಗೆ ಆಕ್ಸಿಡೆಂಟ್ ಆದಾಗ ನೋಡ್ಕೊಳ್ಳೋಕ್ಕೆ ಕೆಲಸದವರು ಬೇಡಂತ ಹಿಂದೆ ಮುಂದೆ ನೋಡದೆ ಕೆಲಸಕ್ಕೆ ಎರಡು ತಿಂಗಳು ರಜೆ ಹಾಕಿದ್ರು. ಆಮೇಲೆ ನನಗೆ ಕಷ್ಟ ಆಗುತ್ತೆ ಎಂದು ವಾಲಂಟರಿ ರಿಟೈರ್ಮೆಂಟ್ ಪಡೆದ್ರು ಗೊತ್ತಾ? ಅಪ್ಪ ಯಾವತ್ತೂ ಅಮ್ಮನಿಗೆ ಇದೇ ಥರ ಬಟ್ಟೆ ಹಾಕೋ ಎಂದು ಒತ್ತಾಯ ಮಾಡಲಿಲ್ಲ. ಅಮ್ಮ ಅವ್ರಿಗಿಷ್ಟ ಅಂತ ಸೀರೆ ಉಟ್ಟುಕೊಂಡರೆ ಅಂಥವರಿಗೆ ಹಳ್ಳಿಗುಗ್ಗು ಎಂದು ಹೇಳಿದಳು. ನನ್ನ ಅಪ್ಪ ಅಮ್ಮನಿಗೆ ಅಡುಗೆ ಮಾಡಿ ಕೊಡೋದಕ್ಕಾಗಲ್ಲ ಎಂದು ಹೇಳಿದಾಗ ನಾನು ಸುಮ್ಮನಿದ್ದೆ ಅತ್ತೆ. ಇವಾಗ ಮಕ್ಕಳಿಗೂ ನೋಡಿಕೊಳ್ಳೋಕ್ಕಾಗಲ್ಲ, ಕೆಲಸದವರನ್ನು ಇಡ್ತೇನೆಂದ್ರೆ ನಾನು ಹೇಗೆ ಸುಮ್ಮನಿರಲಿ? ನಾನು ನಿಮ್ಮಿಬ್ಬರ ಜಗಳ ಆಗಿಂದ ಕೇಳ್ತಾನೆ ಇದ್ದೀನಿ ಪ್ರಿಯಾ. ಸುಹಾಸ್ ಹೇಳೋದ್ರಲ್ಲಿ ತಪ್ಪೇನಿದೆ? ನಿನ್ನ ಮೇಲೆ ಮಕ್ಕಳ ಮೇಲೆ ಪ್ರೀತಿಯಿಂದ ತಾನೇ ಅವನು ಹೇಳಿದ್ದು. ನಿನಗೂ ಅವನು ಹೇಳಿದ್ದೇ ಸರಿ ಅನ್ನಿಸುತ್ತ ಮಮ್ಮಿ? ಮಮ್ಮಿಗೆ ಮಾತ್ರ ಅಲ್ಲ ಪ್ರಿಯಾ, ನನಗೂ ಡ್ಯಾಡಿಗೂ ಸುಹಾಸ್ ಹೇಳೋದ್ರಲ್ಲಿ ತಪ್ಪಿಲ್ಲ ಅನ್ನೋದೇ ಭಾವನೆ. ನಾನೇ ಏಕೆ ಕೆಲಸ ಬಿಡಬೇಕು? ಅವನಿಗೂ ಮಕ್ಕಳಲ್ವಾ? ಅವನಿಗೆ ಕೆಲಸ ಬಿಡ್ಲಿಕ್ಕೆ ಹೇಳು ಡ್ಯಾಡಿ. ಆರು ತಿಂಗಳ ಮಗುನ ಒಂದು ಗಂಟೆ ಎರಡು ಗಂಟೆ ನೋಡಿಕೊಳ್ಳಬಹುದು ಪ್ರಿಯಾ, ಆದರೆ ಇಡೀ ದಿನ ನೋಡ್ಕೊಳ್ಳೋದಕ್ಕಾಗುತ್ತಾ ನೀವೇ ಹೇಳಿ ಅತ್ತೆ. ಹೆಣ್ಣಿಗೆ ಎಷ್ಟೇ ಸಿಟ್ಟು ಸುಸ್ತು ಇದ್ದರೂ ತನ್ನ ಮಗುವಿನ ಅಳು ಕೇಳಿ ಎಲ್ಲ ಮರೆಯುವ ಶಕ್ತಿ ದೇವರು ಅವಳಿಗೆ ಕೊಟ್ಟಿದ್ದಾನೆ. ಒಬ್ಬ ತಾಯಿ ತನ್ನ ಮಗುವಿನ ಮೇಲೆ ತೋರಿಸುವಷ್ಟು ಪ್ರೀತಿ ಮಮತೆ ತಂದೆಯಾದವನಿಗೆ ತೋರಿಸುವುದಕ್ಕಾಗಲ್ಲ. ಅದು ಅವನ ದೌರ್ಬಲ್ಯನೋ ಇಲ್ಲ ದೇವರ ಸೃಷ್ಟಿನೇ ಹೀಗಿದೆಯೋ ಗೊತ್ತಿಲ್ಲ ನನಗೆ. ಅಮ್ಮ ಆದರೂ ಮನೆಯಲ್ಲಿದ್ದಿದ್ದರೆ ನಾನೇ ಕೆಲಸ ಬಿಟ್ಟು ಮನೆಯಲ್ಲಿ ಇರ್ತಿದ್ದೆ ಅತ್ತೆ. ಗಂಡಸು ಮನೆಯಲ್ಲಿದ್ದು ಕೆಟ್ಟ ಅನ್ನೋ ಬಿರುದು ಸಿಕ್ಕಿದ್ರೂ ತೊಂದರೆ ಇರಲಿಲ್ಲ. ನನಗೆ ನಮ್ಮ ಮಕ್ಕಳ ಭವಿಷ್ಯ ಮುಖ್ಯ. ನೋ, ನಿಮ್ಮ ಅಪ್ಪ ಅಮ್ಮ ಮನೆಯಲ್ಲಿರೋದು ನನಗಿಷ್ಟ ಇಲ್ಲ ಸುಹಾಸ್. ಅದು ಬಿಟ್ಟು ಬೇರೆ ಏನಾದರೂ ಹೇಳು. ಆಗಲ್ಲ ಪ್ರಿಯ, ನೀನು ಎಷ್ಟು ಮುಖ್ಯನೋ ಮಕ್ಕಳು ಅಷ್ಟೇ ಮುಖ್ಯ ನನಗೆ. ಒಂದು, ಅಪ್ಪ ಅಮ್ಮ ಮನೆಯಲ್ಲಿರಬೇಕು, ಇಲ್ಲ ಮಕ್ಕಳು ದೊಡ್ಡವರಾಗುವವರೆಗೂ ನೀನು ಮನೆಯಲ್ಲಿದ್ದುಕೊಂಡು ಮಕ್ಕಳನ್ನು ನೋಡಿಕೊಳ್ಳಬೇಕು. ಓ, ಹಾಗಾದರೆ ಎಲ್ಲ ಮೊದಲೇ ಸೇರಿಕೊಂಡು ಪ್ಲಾನ್ ಮಾಡಿಕೊಂಡು ನನ್ನ ಹತ್ತಿರ ಯುದ್ಧಕ್ಕೆ ಬಂದಿದ್ದೀರಾ ಅಲ್ವಾ? ಸರಿ, ಹಾಗಾದರೆ ನನಗೂ ಮಕ್ಕಳನ್ನು ನೋಡಿಕೊಳ್ಳೋಕೆ ಬರುತ್ತಾ ಇಲ್ಲ ನೋಡೋಣ. ನಿಮ್ಮಿಬ್ಬರ ಹಂಗು ಬೇಕಾಗಿಲ್ಲ ನನಗೆ. ನಾನು ದುಡಿತಿದ್ದೀನಿ, ನನ್ನ ಹಣದಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸುತ್ತೇನೆ. ನನ್ನ ಫ್ರೆಂಡ್ ಅವಳ ಮನೆಯಲ್ಲಿರೋದಕ್ಕೆ ಮೊದಲಿನಿಂದಲೂ ಒತ್ತಾಯ ಮಾಡ್ತಾ ಇದ್ಲು. ಕೆಲಸಕ್ಕೆ ಹೋಗ್ತೇನೆ, ಮಕ್ಕಳನ್ನು ನೋಡಿಕೊಂಡು ಅವಳ ಮನೆಯಲ್ಲಿರ್ತೇನೆ. ಈ ಚಾಲೆಂಜ್ನಲ್ಲಿ ನಾನೇ ಗೆಲ್ಲೋದು ಸುಹಾಸ್. ಗುಡ್ ಬಾಯ್. ನೋಡಿದ್ರ ಅತ್ತೆ, ಅವಳನ್ನು ಸರಿ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಎಂದು ಮೊದಲೇ ಹೇಳಿದ್ದೆ ಅಲ್ವಾ ನಿಮಗೆ? ಇವಾಗ ನೋಡಿ, ನನ್ನ ಮಕ್ಕಳನ್ನು ನನ್ನಿಂದ ದೂರ ಮಾಡಿ ಹೊರಟು ಹೋದಳು. ಕಣ್ಣೀರು ಹಾಕಬೇಡ ಸುಹಾಸ್. ಒಂದು ಹುಡುಗಿ ಧೈರ್ಯದಿಂದ ಬದುಕಬಹುದು. ಮಗು ಅತ್ತಾಗ ಹುಷಾರ್ ತಪ್ಪಿದಾಗ ಏನು ಮಾಡಬೇಕೆಂದು ಒಬ್ಬ ತಾಯಿಗೆ ಅರ್ಥ ಆದರೂ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ತನ್ನ ಗಂಡನ ಸಪೋರ್ಟ್ ಬೇಕೇ ಬೇಕು ಕಣೋ. ಬರೀ ಹಾಲು ಕುಡಿಸಿದ್ಬಿಟ್ರೆ ಇವಳಂತೂ ಒಂದಿನ ಮಕ್ಕಳನ್ನು ಎತ್ತಿ ಮುದ್ದಾಡಲಿಲ್ಲ.
ಅವಳಿಗೆ ಅಷ್ಟು ಅಹಂಕಾರ ಇರಬೇಕಾದರೆ ಅವಳ ಅಮ್ಮ ನಾನು, ನನಗೆಷ್ಟು ಅಹಂಕಾರ ಇರಬೇಕೇಳು. ಮೂರು ತಿಂಗಳೊಳಗೆ ಅವಳು ನಿನ್ನ ಮನೆಯ ಮುಂದೆ ಇರ್ತಾಳೆ ನೋಡು. ಅವಳ ಸೋಲು ನನಗೆ ಬೇಕಿಲ್ಲ ಅತ್ತೆ, ಅವಳ ಪ್ರೀತಿಗಾಗಿ ನಾನು ಹಾತೊರೆಯುತ್ತಿದ್ದೇನೆ ಅಷ್ಟೇ. ಅಪಘಾತದಲ್ಲಿ ಗಂಡನನ್ನು ಕಳೆದುಕೊಂಡು ಇಲ್ಲ ಬೇರೆ ಸಂಸಾರ ಮಾಡಿ ಹೆಂಡ್ತಿನ ಬಿಟ್ಟು ಹೋದ ಗಂಡನಿಂದ ವಿಚ್ಛೇದನ ಪಡೆದುಕೊಂಡ ಎಷ್ಟೋ ಜನ ಹೆಣ್ಣು ಮಕ್ಕಳು ತಮ್ಮ ಮಕ್ಕಳನ್ನು ತುಂಬ ಚೆನ್ನಾಗಿ ಸಾಕ್ತಾರೆ ಕಣೋ. ಇವಳಿಗೆ ನಾನು ಎನ್ನುವ ಅಹಂಕಾರ ತಲೆಗೇರಿದೆ, ಇಳಿದ ಮೇಲೆ ಎಲ್ಲ ಸರಿಯೋಗುತ್ತೆ, ಚಿಂತೆ ಬಿಡು. ಪವಿ, ನಮ್ಮ ಮನೆಯಲ್ಲಿ ಯಾವಾಗ ಬೇಕಾದರೂ ಬಂದು ಇರು ಎಂದು ನೀನು ಹೇಳಿದ್ದೆ ಅಲ್ವಾ, ಅದಕ್ಕೆ ಸುಹಾಸ್ನನ್ನು ಬಿಟ್ಟು ಬಂದೆ ಕಣೆ. ಸುಹಾಸ್ನನ್ನು ಬಿಟ್ಟು ಬಂದದ್ದು ಬೇಜಾರಾದರೂ ನೀನು ಇಲ್ಲಿರೋದಕ್ಕೆ ಬಂದದ್ದು ತುಂಬ ಖುಷಿಯಾಯಿತು ಕಣೆ ಪ್ರಿಯಾ. ನಡಿ, ನಿನ್ನ ರೂಮ್ ತೋರಿಸ್ತೇನೆ. ಇಬ್ಬರು ಮಕ್ಕಳನ್ನು ಹೇಗೆ ನೋಡ್ಕೊಳ್ತೀಯ ನೀನು? ಕೆಲ್ಸಕ್ಕೆ ಹೋಗಲ್ವಾ? ಕೆಲ್ಸಕ್ಕೆ ಹೋಗದೆ ಇದ್ದಿದ್ರೆ ಇಲ್ಲಿಗೆ ಯಾಕೆ ಬರ್ತಿದ್ದೆ ಪವಿ? ಸುಹಾಸ್ ನನ್ನ ರಾಣಿ ಥರ ನೋಡ್ಕೊಳ್ತಾ ಇದ್ದ. ಅವನಿಗೆ ಹೆಣ್ಣು ಮಕ್ಕಳು ಅಂದರೆ ತಾತ್ಸಾರ, ಅವನಿಗೆ ಬುದ್ಧಿ ಕಲಿಸ್ಬೇಕಂತ ಮಕ್ಕಳನ್ನು ಕರೆದುಕೊಂಡು ಬಂದೆ ಕಣೆ. ಹಾಗಾದರೆ ಮಕ್ಕಳನ್ನು ಯಾರು ನೋಡ್ಕೊಳ್ತಾರೆ ಪ್ರಿಯಾ? ಅಡುಗೆ ಮಾಡಿ ಮಕ್ಕಳನ್ನು ನೋಡಿಕೊಳ್ಳುವ ಕೆಲಸಕ್ಕೆ ಜನ ಮಾಡಿದ್ದೀನಿ ಕಣೆ. ನಾಳೆಯಿಂದ ಬರ್ತಾರೆ, ನಿನಗೆ ಅಡುಗೆ ಮಾಡೋ ತಾಪತ್ರಯ ಇಲ್ಲ ಬಿಡು ಇನ್ಮೇಲೆ. Wow, that's great. ಆದರೆ ನನ್ನ ಹತ್ತಿರ ಅವರ ಸಂಬಳಕ್ಕೆ ಹಣ ಕೇಳಬೇಡ. ನೀನು ನನಗೆ ಇಲ್ಲಿರೋದಕ್ಕೆ ಸ್ಥಳ ಕೊಟ್ಟಿದ್ದೀಯಲ್ಲ, ಅದೇ ಸಾಕು ಪವಿ. ನೀನು ಹಣದ ಸಹಾಯ ಮಾಡೋದು ಬೇಡ. ಅವರು ಬೆಳಿಗ್ಗೆ ಎಂಟು ಗಂಟೆಗೆ ಬಂದರೆ ಸಂಜೆ ಆರು ಗಂಟೆಗೆ ಹೋಗ್ತಾರೆ ಕಣೆ. ಎರಡು ದಿನದೊಳಗೆ ನನ್ನ ಒಂದೇ ಒಂದು ಬಟ್ಟೆ ಸರಿಯಾಗಿ ಕೈಗೆ ಸಿಗ್ತಾ ಇಲ್ಲ. ತೂ, ನನ್ನ ಬಟ್ಟೆ ಮುಟ್ಟೋದು ಬೇಡ ಅಂತ ನಿನ್ನ ಕೆಲಸದವರಿಗೆ ಹೇಳು ಪ್ರಿಯಾ. ಯಾವ ಕಲರ್ ಬಟ್ಟೆ ಹೇಳು ಪವಿ, ನಾನೇ ಹುಡುಕಿ ಕೊಡ್ತೇನೆ. ನೀನು ಹುಡ್ಕೋದು ಬೇಡ ಬಿಡು ತಾಯಿ, ಈಗಾಗಲೇ ತುಂಬ ಲೇಟಾಯಿತು. ಸಂಜೆ ಬರುವ ಹೊತ್ತಿಗೆ ಆ ನಿನ್ನ ಕೆಲಸದವರಿಗೆ ಹುಡುಕಿಡೋದಕ್ಕೆ ಹೇಳು ಪ್ರಿಯಾ. ರಾಣಿ, ಪವಿ ಅಕ್ಕನ ಬಟ್ಟೆ ಕಾಣಿಸ್ತಾ ಇಲ್ವಂತೆ, ಸಂಜೆ ಬರುವ ಹೊತ್ತಿಗೆ ಹುಡುಕಿಡು. ಮಕ್ಕಳು ಜೋಪಾನ. ಬೆಳಿಗ್ಗೆ ಅವರಿಗೆ ಹಾಲು ಕುಡಿಸಿ ಮಲಗಿಸಿದ್ದೇನೆ. ಹೊತ್ತು ಹೊತ್ತಿಗೆ ಬೇಬಿ ಫುಡ್ ತಿನ್ನಿಸಿ ಸ್ನಾನ ಮಾಡಿಸಿ ರಾತ್ರಿ ಅಡುಗೆ ಎಲ್ಲ ಮಾಡಿಡು, ಗೊತ್ತಾಯ್ತಾ? ದಿನ ಬೆಳಿಗ್ಗೆ ನಿನ್ನ ಕೆಲಸದವರ ಎಡವಟ್ಟು ನೋಡಿ ಸಾಕಾದರೆ ರಾತ್ರಿ ಹೊತ್ತು ನಿನ್ನ ಮಕ್ಕಳ ಕಿರುಚಾಟದಿಂದ ನಿದ್ದೆ ಇಲ್ಲದೆ ಸಾಕಾಗಿದೆ ಪ್ರಿಯಾ. ಇನ್ನು ನನ್ನಿಂದ ತಡೆದುಕೊಳ್ಳಲು ಆಗಲ್ಲ. ಬರುವ ತಿಂಗಳೊಳಗೆ ನೀನು ಬೇರೆ ಮನೆ ಮಾಡು ಪ್ರಿಯಾ. ನೀನೆಂದರೆ ನನಗೆ ಪ್ರಾಣ. ನನ್ನ ಜೊತೆಯಲ್ಲೇ ಜೀವನ ಪರ್ಯಂತ ನೀನು ಇರಬೇಕಂತ ಆಸೆ ಕಣೆ ಎಂದು ಹೇಳಿದ್ದೆ ನೀನೇ ಅಲ್ವಾ ಪವಿ? ಈಗ ನೋಡಿದರೆ ಬೇರೆ ಮನೆ ಮಾಡಂತ ಹೇಳ್ತಿದ್ದೀಯಾ? ಇದೇನಾ ನಿನಗೆ ನನ್ನ ಮೇಲಿನ ಪ್ರೀತಿ? ನಿನ್ನ ಮೇಲಿನ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ ಪ್ರಿಯಾ. ಹಾಗಂತ ನಿನ್ನಿಂದ ನನಗೆ ತೊಂದರೆ ಆದರೆ ಸಹಿಸಿಕೊಳ್ಳೋದಕ್ಕೆ ನಾನು ಸುಹಾಸಲ್ಲ. ನನ್ನ ಪರ್ಸನಲ್ ವಿಷಯಕ್ಕೆ ಕೈ ಹಾಕಬೇಡ ಪವಿ. ಈಗೇನು ಒಂದು ವಾರದೊಳಗೆ ಬೇರೆ ಮನೆ ಮಾಡಬೇಕಲ್ವಾ? ಸರಿ, ಬೇರೆ ಮನೆ ಮಾಡಿ ಹೋಗ್ತೀನಿ. ಪ್ರಿಯಾ, ಯಾಕೆ ಒಂಥರ ಇದೆಯಾ? ಯಾಕೋ ಎದೆ ತುಂಬ ನೋಯ್ತಾ ಇದೆ ಕಣೆ. ಹಾಲು ತುಂಬಿದ ಹಾಗೆ ಹಾಗೆ ರವಕೆ ಎಲ್ಲ ಒದ್ದೆ ಆಗ್ತಿದೆ ಅರ್ಪಿತಾ. ಮಗುವಿಗೆ ಎಲ್ಲೋ ಹಸಿವಾಗಿರ್ಬೇಕು ಪ್ರಿಯಾ, ಅದಕ್ಕೆ ನಿನ್ನ ನೆನಪಿಸ್ಕೊಳ್ತಾ ಇವೆ. ಕೆಲಸದವರ ಹತ್ತಿರ ಎಲ್ಲ ಕೊಟ್ಟು ಬಂದಿದ್ದೇನೆ ಅರ್ಪಿತಾ. ಟೈಮ್ ಟೈಮ್ಗೆ ಸರಿಯಾಗಿ ತಿನ್ಸಂತ ಕೂಡ ಹೇಳಿದ್ದೇನೆ. ನೀನಂತೂ ಹೋಗೋ ಹಾಗೆ ಇಲ್ಲ. ಪರೀಕ್ಷೆ ಹತ್ತಿರ ಬರ್ತಾ ಇದೆ ಎಂದು ಯಾರಿಗೂ ರಜೆ ಕೊಡ್ತಾ ಇಲ್ಲ ಮೇಡಮ್. ನಿನ್ನ ಗಂಡನ ಹತ್ತಿರನಾದರೂ ಒಮ್ಮೆ ಮನೆಗೆ ಹೋಗಿ ಮಕ್ಕಳನ್ನು ನೋಡಿ ಬರೋದಕ್ಕೆ ಹೇಳು ಪ್ರಿಯಾ. ನಾನು ನನ್ನ ಗಂಡನ ಜೊತೆಯಲ್ಲಿಲ್ಲ ಅರ್ಪಿತಾ. ನನಗೆ ಕೆಲಸಕ್ಕೆ ಹೋಗೋದು ಬೇಡಂತ ಹೇಳಿದ, ಅದಕ್ಕೆ ಅವನನ್ನು ಬಿಟ್ಟು ಬಂದೆ ಕಣೆ.
ನಿನ್ನ ಫ್ರೆಂಡ್ ಅಂತ ಒಂದು ಮಾತು ಹೇಳ್ತೀನಿ ಪ್ರಿಯಾ, ನಿನ್ನ ಗಂಡ ಸುಹಾಸ್ ಹೇಳಿದ ಹಾಗೆ ಕೆಲಸಕ್ಕೆ ಹೋಗಬೇಡ ಅಂತ ನನ್ನ ಗಂಡ ಅವಿನಾಶ್ ಹೇಳಿದ್ರೆ ನಾನು ಪುಣ್ಯವಂತೆ ಅಂದುಕೊಳ್ತಾ ಇದ್ದೆ. ಅವಿನಾಶ್ಗೂ ನಾನು ಕೆಲಸಕ್ಕೆ ಹೋಗೋದು, ಶಾಲೆ ಮನೆ ಅಂತ ಓಡಾಡೋದು ಇಷ್ಟ ಇಲ್ಲ ಕಣೆ. ನಾನು ಮನೆಯಲ್ಲಿ ರಾಣಿ ಥರ ಇರ್ಬೇಕಂತಾನೆ ಅವರ ಆಸೆ. ನಮ್ಮ ಪರಿಸ್ಥಿತಿಗೆ ಅವರು ಕೆಲಸಕ್ಕೆ ಹೋಗಬೇಡ ಅಂದರೂ ನಾನು ಕೆಲಸಕ್ಕೆ ಬರ್ತಾ ಇದ್ದೆ. ಅವಿನಾಶ್ ಸೇಲ್ಸ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸದಲ್ಲಿದ್ದಾರೆ. ಅವಿನಾಶ್ ಸೇಲ್ ಮಾಡಿದ ಆಧಾರದಲ್ಲಿ ಅವರಿಗೆ ಸಂಬಳ ಬರುತ್ತೆ. ಕೆಲವೊಮ್ಮೆ ಏನೂ ಸೇಲ್ ಆಗಲ್ಲ. ಹಾಗೆಲ್ಲ ನನ್ನ ಸಂಬಳದಿಂದಾನೇ ಮನೆ ಓಡುತ್ತೆ. ಮನೆಯಲ್ಲಿ ಅತ್ತೆ ಮಾವ, ನನ್ನಿಬ್ಬರು ಮಕ್ಕಳು, ನಾನು, ಅವಿನಾಶ್. ನಮ್ಮ ಜೀವನ ನನ್ನ ದುಡಿಮೆಯಿಂದಾನೇ ನಡಿಬೇಕು ಪ್ರಿಯಾ. ಹಾಗಂತ ಅವಿನಾಶ್ಗೆ ಕೆಟ್ಟ ಅಭ್ಯಾಸ ಯಾವುದೂ ಇಲ್ಲ. ಮಾವನಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಹೆಲ್ತ್ ಪ್ರಾಬ್ಲಮ್ ಅಂತ ತೆಗೆದಿಡಬೇಕು. ಪಾಪ, ಅವರಿಗಾಗಿ ನಾನು ಖರ್ಚು ಮಾಡ್ತೇನಂತ ಅತ್ತೆ ಮಕ್ಕಳಿಬ್ಬರನ್ನು ನೋಡಿಕೊಳ್ಳೋದಲ್ಲದೆ ನಾನು ಮನೆಗೆ ತಲುಪೋ ಹೊತ್ತಿಗೆ ಆದಷ್ಟು ಅಡುಗೆ ಮಾಡಿರ್ತಾರೆ. ನಮ್ಮಂಥವರಿಗೆ ಕೆಲಸ ಸೋಕಿಗಲ್ಲ ಕಣೆ, ಅಗತ್ಯ ಅನಿವಾರ್ಯತೆ ಪ್ರಿಯಾ. ನೀನು ಆ ಪವಿ ಮಾತು ಕೇಳಿ ಮನೆ ಬಿಟ್ಟು ಬಂದಿದ್ದೀಯಾ ಅಂತ ಗೊತ್ತು ಪ್ರಿಯಾ. ಅವಳಿಗೆ ಸಂಸಾರದ ಸುಖ ಮಾತ್ರ ಬೇಕು, ಆದರೆ ಜವಾಬ್ದಾರಿ ಬೇಕಾಗಿಲ್ಲ. ಅದಕ್ಕೆಂದೇ ಇನ್ನೂ ಮದುವೆ ಆಗದೇ ಇದ್ದು ಮದುವೆ ಆಗಿರುವ ಗಂಡುಗಳ ಹಿಂದೆ ಬಿದ್ದಿದ್ದಾಳೆ. ಸುಹಾಸ್ ಹಿಂದೆ ಕೂಡ ಬಿದ್ದಿದ್ದಳು. ಅವನು ಪ್ರಿಯಾ ಫ್ರೆಂಡ್ ಅಂತ ಸುಮ್ಮನೆ ಬಿಡ್ತಾ ಇದ್ದೇನೆ ಪವಿತ್ರ, ಇಲ್ಲ ಅಂದ್ರೆ ನಿನ್ನ ಜನ್ಮ ಜಾಲಾಡಿಸಿ ಬಿಡ್ತಾ ಇದ್ದೆ ಎಂದು ಎಲ್ಲರ ಎದುರಿಗೆ ಹೇಳಿದ್ದ. ಅದೇ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಿನ್ನ ಸಂಸಾರ ಹಾಳು ಮಾಡಬೇಕಂತ ಆರ್ಥಿಕ ಸಬಲತೆ, ಶ್ರೀ ಸ್ವಾತಂತ್ರ್ಯ ಅಂತ ನಿನ್ನ ತಲೆಯಲ್ಲಿ ತುಂಬಿದ್ದಾಳೆ. ನೀನು ಅವಳ ಮಾತು ಸರಿಯೆಂದು ಕುಣಿದು ಮನೆಯಿಂದ ಹೊರಗೆ ಬಂದೆ. ಅವಳು ಸೇಡು ತೀರಿಸಿಕೊಂಡೆ ಎಂದು ಎಲ್ಲರ ಹತ್ತಿರ ಹೇಳ್ತಾ ಇದ್ದಾಳೆ. ಇನ್ನಾದರೂ ನಿನ್ನ ಸಂಸಾರ ಉಳಿಸಿಕೋ. ಮಕ್ಕಳಿಗೆ ಅಪ್ಪ, ಅಜ್ಜಿ, ತಾತನ ಪ್ರೀತಿಯಿಂದ ದೂರ ಮಾಡಬೇಡ. ನಿನ್ನ ಕ್ಲಾಸ್ ನಾನು ಅಟೆಂಡ್ ಮಾಡ್ತೀನಿ. ಆಫೀಸ್ನಲ್ಲಿ ಹೇಳಿ ಲೀವ್ ಲೆಟರ್ ಸಹಿ ಮಾಡಿ ಮನೆಗೆ ಹೋಗು ಪ್ರಿಯಾ. ನಿಜ ಹೇಳು ಅರ್ಪಿ, ಪವಿ ಬಗ್ಗೆ ನೀನು ಹೇಳ್ತಾ ಇರೋದು ನಿಜಾನಾ? ನಿನಗೆ ಹೇಗೆ ಗೊತ್ತು ಇದೆಲ್ಲ? ಸುಹಾಸ್ ನಿನ್ನ ಹತ್ತಿರನೂ ಬಂದು ಸಿಂಪತಿ ತೋರಿಸುವ ಹಾಗೆ ನಾಟಕ ಮಾಡಿದ್ನಾ? ನಿನ್ನ ದೇವತೆ ಥರ ಪೂಜಿಸೋ ಗಂಡನ ಮೇಲೆ ನಂಬಿಕೆ ಇಲ್ಲ ನಿನಗೆ. ಬೆನ್ನಿಗೆ ಚೂರಿ ಹಾಕ್ತಾ ಇರೋ ಪವಿ ಮೇಲೆ ವಿಶ್ವಾಸ. ಛೇ, ನೀನು ಸರಿಯಾಗಲ್ಲ ಪ್ರಿಯಾ. ನಿನಗೆ ಸಾಕ್ಷಿ ತಾನೇ ಬೇಕು, ನೋಡಿಲ್ಲಿ. ನನ್ನದು ನಿನ್ನ ಹಾಗೆ ಆಪಲ್ ಮೊಬೈಲ್ ಅಲ್ಲ. ಆದರೂ ಅರ್ಥ ಮಾಡಿಕೊಳ್ಳುವವರಿಗೆ ಇಷ್ಟು ಸಾಕು ಅಂದುಕೊಳ್ಳುತ್ತೇನೆ. ಅವಳು ಅವತ್ತು ಸುಜಾತ ಮಿಸ್ ಹತ್ತಿರ ಹೇಳ್ತಾ ಇದ್ದುದನ್ನು ಕೇಳಿ ನಾನು ವಿಡಿಯೋ ಮಾಡಿಕೊಂಡೆ. ಸರಿಯಾಗಿ ನೋಡು. Thanks Arpita, Pavi ನಿಜವಾದ ಬಣ್ಣ ತೋರಿಸಿದ್ದಕ್ಕೆ. ಆದರೂ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಇದಕ್ಕೂ ಉತ್ತರ ಕೊಡ್ತೀಯಾ? ಅತ್ತೆ ಮಾವನ ಜೊತೆಯಲ್ಲಿ ಹೇಗಿರ್ತೀಯ ನೀನು ಅರ್ಪಿತಾ? ನಾನು ಅಪ್ಪ ಅಮ್ಮನ ಜೊತೆಯಲ್ಲಿ ಇರ್ತಾ ಇರ್ಲಿಲ್ವಾ? ಹಾಗೆ ಇದ್ದೇನೆ ಕಣೆ. ನಮ್ಮ ಅಮ್ಮನಿಗೂ ನಮಗೂ ಎಷ್ಟೋ ಸಲ ಎಷ್ಟೋ ವಿಷಯಕ್ಕೆ ಜಗಳ ಆಗಲ್ವಾ? ನಮಗೂ ಅವರಿಗೂ ಹೊಂದಾಣಿಕೆ ಆಗುತ್ತಾ ಇಲ್ವಲ್ಲ? ಆದರೂ ಅಪ್ಪ ಅಮ್ಮನ ಜೊತೆಯಲ್ಲಿ ಇರಲ್ವಾ? ಅದೇ ಥರ ಅತ್ತೆ ಮಾವನ ಜೊತೆಯಲ್ಲಿ ಇರೋದು ಕಣೆ. ನಾವು ಇಷ್ಟಪಡೋ ಗಂಡ ಅಂದರೆ ಅವರ ಪ್ರಾಣನೇ. ಅವರನ್ನೇ ಅಷ್ಟು ಚೆನ್ನಾಗಿ ಬೆಳೆಸಿದವರು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಲ್ವಾ? ನಾನು ಅತ್ತೆ ಮಾವನ ಹೊರಗೆ ಹಾಕಿದ್ದೇನೆ ಅಂದುಕೋ, ನಾಳೆ ನನ್ನ ತಮ್ಮನ ಹೆಂಡತಿ ಇದೇ ಕೆಲಸ ಮಾಡಿದ್ರೆ ನಾನು ಅವರಿಗೆ ಏನಾದರೂ ಕೇಳೋದಿಕ್ಕಾಗುತ್ತಾ? ಮೊದಲು ನಿನ್ನ ಸಂಸಾರ ಸರಿ ಮಾಡ್ಕೊಂತ ನಮ್ಮ ಮುಖದ ಮೇಲೆ ಹೊಡೆದ ಹಾಗೆ ಹೇಳಲ್ವಾ ಅವರು? ಅದಕ್ಕೆ ಸಂಸಾರದಲ್ಲಿ ಸಣ್ಣ ಪುಟ್ಟ ನೋವು ಮಾತುಗಳು ಬರುತ್ತೆ ಹೋಗುತ್ತೆ ಪ್ರಿಯಾ. ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಹಾಗೆ ಸಾಧಿಸ್ಲಿಕ್ಕೆ ಹೋದರೆ ನಾವೇ ನಮ್ಮ ಸಂತೋಷಕ್ಕೆ ಕೊಳ್ಳಿ ಇಟ್ಟ ಹಾಗೆ ಕಣೆ. ಪವಿ, ನೀನು ಇಷ್ಟೊಂದು ಪಾಪಿ ಅಂದುಕೊಂಡಿರಲಿಲ್ಲ ಕಣೆ. ನನ್ನ ಸಂಸಾರ ಹಾಳು ಮಾಡ್ಬೇಕಂತ ಇಷ್ಟೆಲ್ಲ ನನ್ನ ತಲೆಯಲ್ಲಿ ತುಂಬಿದೆಯಾ?
ಅರ್ಪಿತಾ, ನೀನು ನನ್ನ ಕಣ್ಣು ತೆರೆಸಿದೆ ಕಣೆ. ನಾನು ಇವತ್ತೊಂದು ದಿನಕ್ಕೆ ಮಾತ್ರ ಅಲ್ಲ, ನನ್ನ ಮಕ್ಕಳು ದೊಡ್ಡವರಾಗುವವರೆಗೂ ಕೆಲಸಕ್ಕೆ ಬರಲ್ಲ ಕಣೆ. ನಾನು ಈಗಾಗಲೇ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೇನೆ. ಬ್ಯಾಗ್ ಪ್ಯಾಕ್ ಮಾಡಿ ಮಕ್ಕಳನ್ನು ಕರೆದುಕೊಂಡು ಸುಹಾಸ್ ಮನೆ, ಅಲ್ಲಲ್ಲ ನನ್ನ ಮನೆಗೆ ಹೋಗಬೇಕು Arpita. Thanks a lot dear, bye. Rani, ಇದೇನು ಮಾಡ್ತಾ ಇದೀಯಾ? ಮಗು ಆ ಥರ ಅಳ್ತಾ ಇದ್ರೆ ನೀನು ಟಿ ವಿ ನೋಡಿ ಕೂತಿದ್ದೀಯ ಅಲ್ವಾ? ಮಕ್ಕಳು ಹಸಿವಿನಿಂದ ಒದ್ದಾಡ್ತಾ ಇದ್ದಾರೆ ಪಾಪ, ಹತ್ತು ಹತ್ತು ಕಣ್ಣೆಲ್ಲ ಬತ್ತಿ ಹೋಗಿದೆ. ಸಾಕು ನಿನ್ನ ಕೆಲಸ, ನೀನು ಒಂದು ತಿಂಗಳ ಸಂಬಳ ತಗೋ, ನಡಿ ಮನೆಗೆ. ಇಲ್ಲ ಅಕ್ಕ, ಅವರಿಗೆ ಹೊಟ್ಟೆ ತುಂಬ ತಿನ್ನಿಸಿದ್ದೇನೆ. ಮಕ್ಕಳ ಹೊಟ್ಟೆ ನೋಡಿದ್ರೆ ಗೊತ್ತಾಗುತ್ತೆ ಅವರು ಹಸ್ತಿದ್ದಾರೆಂದು. ಸುಳ್ಳು ಬೇರೆ ಬೊಗಳುತ್ತೀಯಾ? ನಡಿ ಪೊಲೀಸ್ ಸ್ಟೇಷನ್ಗೆ. ನಿಮ್ಮ ಸಂಬಳನೂ ಬೇಡ, ಪೊಲೀಸ್ ಸ್ಟೇಷನು ಬೇಡ. ನಿಜ ಹೇಳಿದ್ರೆ ನನ್ನ ಬಿಟ್ಟು ಬಿಡ್ತೀಯಾ? ಅದೇನಂತ ಬಾಯ್ಬಿಡು, ಆಮೇಲೆ ನೋಡ್ತೀನಿ ನಿನ್ನ ಬಿಡಬೇಕು ಇಲ್ಲ ಸ್ಟೇಷನ್ಗೆ ಹಾಕ್ಬೇಕಂತ. ಎಷ್ಟೊಂದು ಸೊರ್ಗೋಗಿದ್ದೀಯಾ ರಾಣಿ, ನೀನು ಹೀಗೆ ಇದ್ದರೆ ನಿನ್ನ ಯಾರು ಮದುವೆ ಆಗ್ತಾರೆ? ಮನೆಯಲ್ಲಿ ಬೇಕಾದಷ್ಟು ಹಾಲಿದೆ, ನೀನು ಹೊಟ್ಟೆ ತುಂಬ ಕುಡಿ, ಫ್ರೂಟ್ಸ್ ಎಲ್ಲ ತಿಂದರೆ ನನ್ನ ತರಹ ತೆಳ್ಳಗೆ ಬೆಳ್ಳಗೆ ಹಾಕ್ತೀಯಂತ ಪವಿ ಅಕ್ಕ ಹೇಳಿದ್ರು. ನಾನು ಮಕ್ಕಳಿಗೆ ಮತ್ತೇನು ಕೊಡಲಿ ಎಂದು ಕೇಳಿದ್ದಕ್ಕೆ, ಇಷ್ಟು ಸಣ್ಣ ಮಕ್ಕಳಿಗೆ ಎಷ್ಟು ಸಲ ಹಾಲು ಕೊಡ್ತೀಯಾ? ಬೆಳಿಗ್ಗೆ ಹೋಗುವಾಗ ಅವಳು ಕುಡಿಸಿ ಹೋಗ್ತಾಳೆ, ಆಮೇಲೆ ಮಧ್ಯಾಹ್ನನೇ ಕುಡಿಸು, ಪ್ರಿಯಾ ಏನು ಬರಲ್ಲ ನಿನ್ನ ನೋಡೋದಕ್ಕೆ ಎಂದು ಬಲವಂತವಾಗಿ ನನಗೆ ಹಾಲು ಕುಡಿಯೋ ಅಭ್ಯಾಸ ಮಾಡಿಸಿದ್ರು ಪವಿ ಅಕ್ಕ. ಛೇ, ನಡಿ ಮನೆಗೆ, ಮನೆ ಹಾಳಿ. ನನ್ನ ಕ್ಷಮಿಸಿ ಪ್ರಿಯಾ ಅಕ್ಕ, ಇನ್ಮೇಲೆ ಇಂತಹ ತಪ್ಪು ಮಾಡಲ್ಲ. ಸುವಾಸ ಏಕೆ ಕೆಲಸದವರು ಬೇಡಂತ ಹೇಳಿದ್ದು ಇವಾಗ ಗೊತ್ತಾಯಿತು ನನಗೆ. ನಿನ್ನಿಂದ ತುಂಬಾ ಕಲಿತೆ ರಾಣಿ, ನನ್ನ ಕಣ್ಣೆದುರು ಯಾವತ್ತೂ ಬರಬೇಡ, ಈಗಲೇ ಹೊರಡು. ಪಾಪ ಮಕ್ಕಳು ಎಷ್ಟು ಹಸ್ತ್ಕೊಂಡಿದ್ಯೋ, ಹೊಟ್ಟೆಗೆ ಬಿದ್ದ ಕೂಡಲೇ ಮಲಗಿಬಿಟ್ರು. ಮಕ್ಕಳು ಮಲಗಿರುವಾಗಲೇ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ತೇನೆ. ಅತ್ತೆ ಮನೆಗೆ ಹೋಗಿ ಅವರಿಬ್ಬರನ್ನು ಒಪ್ಪಿಸಿ ಕರೆದುಕೊಂಡು ಬರ್ತೀನಿ. ಪ್ರಿಯಾ, ಇದೇನು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದಿ? ಇಷ್ಟು ಬೇಗ ಬೇರೆ ಮನೆ ಸಿಕ್ಕಿತಾ? ಇಷ್ಟು ದಿನ ನನಗೆ ಇರೋದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ತುಂಬ thanks Pavi. ನನಗೆ ನನ್ನ ತಪ್ಪಿನ ಅರಿವಾಗಿದೆ ಕಣೆ. ನಾನು ಸುಹಾಸ್ ಜೊತೆಯಲ್ಲಿ ಬದುಕು ನಡೆಸುತ್ತೇನೆ. ಮತ್ತೆ ಸುಹಾಸ್ ಜೊತೆಯಲ್ಲಿ ಬದುಕಾ? ಬೇಡ ಕಣೆ, ಅವನು ನಿನ್ನ ಕೆಲಸಕ್ಕೆ ಹೋಗೋದಕ್ಕೆ ಬಿಡಲ್ಲ. ನಿನ್ನನ್ನು ಗೆಳತಿ ಎಂದು ಹೇಳಿಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ ಕಣೆ. ನನ್ನ ಸಂಸಾರ ಹಾಳು ಮಾಡ್ಬೇಕಂತ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ. ನಿನ್ನ ಕರಾಳ ಮುಖ ನನಗೆ ತಿಳಿಯಿತು. ಛೇ, ನಿನ್ನ ಮುಖ ನೋಡುವುದಕ್ಕೂ ಇಷ್ಟ ಇಲ್ಲ ಕಣೆ. ನಾನು ಅಹಂಕಾರದಿಂದ ಮಾತನಾಡಿದ್ದು ತಪ್ಪು ಅಂತ ಗೊತ್ತಾಗಿದೆ ಅತ್ತೆ. ನನ್ನ ಮಕ್ಕಳಿಗೆ ಅಜ್ಜ ಅಜ್ಜಿ ಪ್ರೀತಿ ಜೊತೆಗೆ ಸುಹಾಸ್ ಮತ್ತು ನನಗೆ ಮಕ್ಕಳನ್ನು ಉತ್ತಮ ಪ್ರಜೆಯಾಗಿ ಬೆಳೆಸೋದಕ್ಕೆ ನಿಮ್ಮಿಬ್ಬರ ಮಾರ್ಗದರ್ಶನ ಬೇಕೇ ಬೇಕು ಅತ್ತೆ. ನಿಮ್ಮ ಮಗಳು ಎಂದು ತಿಳಿದುಕೊಳ್ಳಿ, ನನ್ನದು ತಪ್ಪಾಯಿತು. ನಮ್ಮ ಮನೆಗೆ ಹೋಗೋಣ. ನೀನು ಇಷ್ಟೊಂದು ಪ್ರೀತಿಯಿಂದ ಕರೆಯುವಾಗ ನಾವು ಬರಲ್ಲಂತ ಹೇಳ್ತೀವ ಪ್ರಿಯಾ? ನಿನ್ನನ್ನು ಯಾವತ್ತೂ ಕ್ಷಮಿಸಿದ್ದೇನೆ, ಇಲ್ಲಾಂದ್ರೆ ಮನೆಯೊಳಗೆ ಕಾಲಿಡೋದಕ್ಕೆ ಬಿಡ್ತಾ ಇರಲಿಲ್ಲ ಕಣಮ್ಮ. ಅಳಿಯಂದ್ರೆ ಹೆಂಡ್ತಿ ಬಂದ ಮೇಲೆ ಅತ್ತೆ ಮನೆಯವರನ್ನು ಮರ್ತೆ ಬಿಟ್ರ ಏನೋ? ನಾನು ಹೇಳಿಲ್ವಾ ಮೂರು ತಿಂಗಳಲ್ಲಿ ಅವಳು ನಿಮ್ಮ ಮನೆಯಲ್ಲಿರ್ತಾಳಂತ? ಅಷ್ಟು ಗ್ಯಾರಂಟಿಯಾಗಿ ಅದು ಹೇಗೆ ಹೇಳಿದ್ರಿ ಅತ್ತೆ? ಸುಹಾಸ್, ಇದರಲ್ಲಿ ಪ್ರಿಯಾಳದ್ದು ಮಾತ್ರ ತಪ್ಪಲ್ಲ ಕಣೋ, ನಮ್ಮದು ಕೂಡ ಅಷ್ಟೇ ಇದೆ.
ಜ್ವರ ತಲೆಗೇರಿ ಎರಡು ವರ್ಷದ ಮಗು ತೀರಿ ಹೋದ ಐದು ವರ್ಷದ ನಂತರ ಹುಟ್ಟಿದವಳೇ ಪ್ರಿಯಾ ಕಣೋ. ಗಂಡೋ ಹೆಣ್ಣೋ ನಮ್ಮ ಜೀವನಕ್ಕೊಂದು ಆಸರೆಯಾಗಿ ಮಗು ಹುಟ್ಟಿತ್ತಲ್ಲ ಎಂದು ತುಂಬ ಮುಚ್ಚಟೆಯಿಂದ ಬೆಳೆಸಿದ್ವಿ ಕಣೋ. ನಮ್ಮ ಅತಿಯಾದ ಪ್ರೀತಿ ಅವಳು ಹಠಮಾರಿಯಾಗೋದಕ್ಕೆ ಕಾರಣವಾಯಿತು. ನಮಗೆ ಗೊತ್ತಾಗುವಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಅವಳು ಅವಳದೇ ಲೋಕ ನಿರ್ಮಿಸಿ ಆಗಿತ್ತು. ಪ್ರಿಯಳಿಗೆ ಮಾಡಿದ ಅತಿಯಾದ ಪ್ರೀತಿ ಪ್ರಜ್ವಲ್ ಹುಟ್ಟಿದಾಗ ಮಾಡಲೇ ಇಲ್ಲ. ಅವನು ಹೆಣ್ಣಿನ ಮನುಷ್ಯತ್ವ ಬೆಳೆಸಿಕೊಂಡ. ಇವಳು ಅಹಂಕಾರಿಯಾದಳು. ಅವಳ ಅಹಂಕಾರ ಮುರಿಯೋದಕ್ಕೆ ಇದೇ ಸರಿಯಾದ ಸಮಯ ಅಂತ ನಾನು ಅವಳ ತಾಳಕ್ಕೆ ಸರಿಯಾಗಿ ತಾಳ ಹಾಕಲಿಲ್ಲ ಕಣಪ್ಪ. ನಿಮ್ಮ ಉಪಾಯದಿಂದಲೇ ಇವತ್ತು ನಮ್ಮ ಮನೆ ನಂದನವನವಾಗಿದೆ ಅತ್ತೆ. ತುಂಬ thanks. ನಿನ್ನ ಪ್ರೀತಿನ ಅರ್ಥ ಮಾಡಿಕೊಳ್ಳುವ ಬದಲು ನಿನ್ನ ಮೇಲೆ ಹಠ ಸಾಧಿಸಿದೆ ಸುಹಾಸ್, ನನ್ನ ಕ್ಷಮಿಸಿಬಿಡು. ನಡೆದ ಘಟನೆಯನ್ನು ನೆನಪಿಸಿಕೊಂಡು ಮನಸ್ಸು ಹಾಳು ಮಾಡ್ಕೊಳ್ಬೇಡ ಪ್ರಿಯ. ನನಗೆ ನೀನು, ನಿನಗೆ ನಾನು, ಕೊನೆಯ ತನಕ ಅಷ್ಟೇ ಶಾಶ್ವತ ಕಣೆ. ಬಿಡು ಆ ವಿಚಾರ. ಮಕ್ಕಳೆಲ್ಲಿದ್ದಾರೆ ಪ್ರಿಯಾ? ಮಕ್ಕಳಿಬ್ಬರು ಅಜ್ಜ ಅಜ್ಜಿಯ ಮಡಿಲಲ್ಲಿ ಮಲಗಿದ್ದಾರೆ ಸುಹಾಸ್. ನಿನ್ನ ಜೊತೆಯಲ್ಲಿ ನನ್ನ ಮನದ ಭಾವನೆಗಳನ್ನು ಹಂಚಿಕೊಳ್ಳಬೇಕು, ನಿನ್ನನ್ನು ಅಪ್ಪಿಕೊಂಡು ಮುದ್ದಾಡಬೇಕು, ನನ್ನ ಬಾಹುಗಳಲ್ಲೇ ನಿನ್ನ ಬಂಧಿಸಬೇಕೆಂದು ಓಡಿ ಬಂದರೆ ನೀನು ಬರೀ ಮಕ್ಕಳ ಬಗ್ಗೆ ಮಾತ್ರ ಯೋಚಿಸ್ತೀ ಪ್ರಿಯಾ. ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಕಣೆ. ಓ ಹೌದಾ? ನಿಮ್ಮ ವಿರಹ ವೇದನೆಯನ್ನು ಶಾಂತ ಮಾಡಲಿಕ್ಕೆಂದೇ ಅತ್ತೆಯ ಹತ್ತಿರ ಮಕ್ಕಳನ್ನು ನೋಡಿಕೊಳ್ಳಲು ಹೇಳಿ ಬಂದಿದ್ದೇನೆ ಪತಿದೇವರೇ. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.